ಹರೀಶ್ ಅವರೇ, ಡಾಕ್ಟರ್ ಕೆ ಸುಧಾಕರ್ ಅವರು ನಿಮ್ಮನ್ನು ಪರಿಗಣನೆಗೆ ತಗೊತಾ ಇಲ್ಲ. ನಾನು ಮೂಲೆ ಗುಂಪಾಗ್ಬಿಟ್ಟು ರಾಜಕೀಯವಾಗಿ ಅಣ್ಣ, ನಾನು ರಾಜಕೀಯವಾಗಿ ಬೆಳಿಬೇಕು, ದಯವಿಟ್ಟು ಪ್ರದೀಪ್ ಅಣ್ಣ ನನ್ನನ್ನು ಹತ್ರ ಮಾಡ್ಕೊಳ್ಳಿ, ಈ ಸುಧಾಕರ್ ನಂಬ್ಕೊಂಡಿದ್ರೆ ನಮ್ಗೆ ರಾಜಕೀಯ ಭವಿಷ್ಯ ಇಲ್ಲ ಅಂತ ಹೇಳ್ಬಿಟ್ಟು ದೂರವಾಣಿ ಕರೆ ಮೂಲಕ ನಮ್ಮ ಶಾಸಕರ ಹತ್ರ ಬೇಡ್ಕೊಂಡೆ ಅಲ್ಲಪ್ಪ. ಮಾನ ಮರ್ಯಾದಿಲ್ವೇನಪ್ಪ? ಶಾಸಕರ ಹತ್ರ ಬೇಡ್ಕೊಂಡೆ, ನೋಡೋಣ ಮುಂದಿನ ದಿನಗಳಲ್ಲಿ ಅಂತ ಅವಕಾಶ ಬಂದರೆ ನೋಡೋಣ ಅಂತ ಹೇಳಿದರು. ಅದನ್ನು ಮರ್ತೋದೇನಪ್ಪ ನೀನು ಹರೀಶು? ಇಷ್ಟು ಬೇಗ ಯಾರೋ ಸಿಕ್ಕಿದ್ರು ನಿಮ್ಮ ಜೊತೆಗೆ ಅಂತ ಹೇಳ್ಬಿಟ್ಟು ನಮ್ಮ ಶಾಸಕನ ದೂಷಣೆ ಮಾಡ್ತೀಯಲ್ವಾ? ಕೊಳ್ಳೇನಪ್ಪ ದಾಖಲೆ, ಕೊಳ್ಳೇನಪ್ಪ ಶಾಸಕರ ಹತ್ರ ನೀನು ಬೇಡ್ಕೊಂಡಿದ್ದು, ಅಣ್ಣ ನಾನು ಕಾಂಗ್ರೆಸ್ ಬಂದ್ಬಿಡ್ತೀನಿ ಅಣ್ಣ, ಈ ಬಿ ಜೆ ಪಿ ನಂಬ್ಕೊಂಡ್ರೆ ನಾನು ಬೀದಿ ಪಾಲ ಹೋಗ್ಬಿಡ್ತೀನಿ ಅಣ್ಣ, ಯಾರು ರಾಜಕೀಯ ಭವಿಷ್ಯನೂ ಇಲ್ಲ ಚಿಕ್ಕಬಳ್ಳಾಪುರದಲ್ಲಿ, B J P B J P ಪಕ್ಷಕ್ಕೆ ರಾಜಕೀಯ ಭವಿಷ್ಯ ಅನ್ನೋದಿಲ್ಲ, ದಯವಿಟ್ಟು ನನ್ನ ಪಕ್ಷಕ್ಕೆ ಸೇರ್ಪಡೆ ಮಾಡ್ಕೊಳ್ಳಿ ಅಣ್ಣ, ನಾನು ಪ ಪಾರ್ಟಿಗೆ ಬಂದ್ಬಿಡ್ತೀನಿ, ನಿಮ್ಮ ಇನ್ನು ಯಾವ ಅಂಡ್ರಲ್ಲಿ ನಾನು ಕೆಲಸ ಮಾಡ್ತೀನಿ ಅಣ್ಣ, ಈ ಆಗಲ್ಲ ಅಣ್ಣ ಬಿ ಜೆ ಪಿ ಅವ್ರು ನಂಬ್ಕೊಂಡ್ರೆ ಅಂತ ಹೇಳ್ಬಿಟ್ಟು ನೀನು ಬೇಡ್ಕೊಂಡಿದ್ದು ನಮಗೆ ಮಾಹಿತಿ ಇದೆ ಹರೀಶ್ ರೆಡ್ಡಿ ಅವರೇ. ಬಿಟ್ಬಿಡಿ, ಬಿಟ್ಬಿಟ್ಟು ಒಳ್ಳೆ ಕೆಲಸ ಮಾಡಿ, ನಾವು ನಿಮ್ಮನ್ನು ಶ್ಲಾಘನೆ ಮಾಡ್ತೀವಿ ಹರೀಶ್ ರೆಡ್ಡಿ ಅವರೇ. ಹಾಗಾಗಿ ನಾನೊಂದು ಯಾರೋ ಚಿಕ್ಕಬಳ್ಳಾಪುರದಲ್ಲಿ ಹರೀಶ್ ಕೆ ರೆಡ್ಡಿ ಅಂತೆ, ಹರೀಶ್ ಕೆ ರೆಡ್ಡಿ ಯಾರು ಅನ್ನೋದು ನನಗೆ ಗೊತ್ತಿಲ್ಲ, ಆದರೆ ಅನಾಮಧೇಯವಾಗಿ ಬಂದು ನಮ್ಮ ಶಾಸಕರ ಬಗ್ಗೆ ಮಾತಾಡ್ತಿದ್ದು ಪ್ರೆಸ್ ಕ್ಲಬ್ಬಲ್ಲಿ ಆ ವಿಡಿಯೋ ನೋಡ್ತಾ ಇದ್ದೆ. ಹರೀಶ್ ಕೆ ರೆಡ್ಡಿ ಕೆ ರೆಡ್ಡಿ ಅವರಿಗೆ ನಾನೊಂದು ಪ್ರಶ್ನೆ ಮಾಡ್ತೀನಿ. ಹರೀಶ್ ಕೆ ರೆಡ್ಡಿ ಅವರೇ, ಯಾವ ಆಧಾರದ ಮೇಲೆ ನಮ್ಮ ಶಾಸಕರನ್ನು ಪ್ರಶ್ನೆ ಮಾಡ್ತಾ ಇದ್ದಾರೋ ಗೊತ್ತಿಲ್ಲ. ಯಾಕಂತಂದರೆ ಶಾಸಕರ ಬಗ್ಗೆ ಎಷ್ಟು ಗೊತ್ತು, ಏನು ಗೊತ್ತು, ಶಾಸಕರು ಏನು ಕೆಲಸ ಮಾಡ್ತಾಯಿದ್ದಾರೆ, ಎಲ್ಲಿ ಏನು ಮಾಡಿದ್ದಾರೆ ಅನ್ನೋದು ಮಾಹಿತಿ ನಿಮ್ಗೆ ಕೊರತೆ ಇದೆ. ಹಾಗಾಗಿ ನಾನು ಹೇಳ್ತಾ ಇದ್ದೀನಿ, ಪೂರ್ತಿ ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದಲ್ಲಿ ನಮ್ಮ ಜನಪ್ರಿಯ ಶಾಸಕರು ಏನು ಕೆಲಸ ಮಾಡ್ತಾಯಿದ್ದಾರೆ ಅನ್ನೋದು ಪೂರ್ತಿ ವಿವರ ತಗೊಂಡು ಅವ್ರ ಬಗ್ಗೆ ಮಾತಾಡಿ. ಯಾಕಂತಂದರೆ ಒಳ್ಳೆ ಕೆಲಸಗಳು ಮಾಡ್ತಾಯಿದ್ದಾರೆ ಶಾಸಕರು, ಅದನ್ನು ಪ್ರಶಂಸೆ ಮಾಡಿ. ಏನಾದರೂ ನಿಮ್ಮ ಕೈಲಿ ಆದೋಗಿದ್ರೆ, ಏನಾದ್ರು ಕೆಲಸಗಳಾಗೋದಿದ್ರೆ ಒಂದು ಹೇಳಿ, ಸರ್ ನಮ್ಗೆ ಈ ಥರ ಕೆಲಸ ಆಗಬೇಕು, ಈ ಥರ ನಮ್ಮ ಒಂದು ಭಾಗದಲ್ಲಿ ಈ ಥರ ಸಮಸ್ಯೆಗಳಿದ್ದಾವೆ, ಜ್ವಲಂತ ಸಮಸ್ಯೆಗಳು ಈ ವರ್ಷ ಇಷ್ಟು ವರ್ಷಗಳಲ್ಲಿ ಯಾರೂ ಮಾಡಲಿಲ್ಲ, ದಯವಿಟ್ಟು ನೀವು ಬಂದು ಇದೊಂದು ಮಾಡಿಕೊಡಿ ಅಂತ ಕೇಳಿ ಸಲಹೆ ಕೊಡಿ, ಅದನ್ನು ಸ್ವೀಕಾರ ಮಾಡೋಣ. ಅದನ್ನು ಬಿಟ್ಟು ದಲಿತರ ಬಗ್ಗೆ ಬಂದು ಮಾತಾಡೋದು, ಇನ್ನೊಬ್ಬರ ಬಗ್ಗೆ ಮಾತಾಡೋದು ಇವೆಲ್ಲ ಬಿಟ್ಬಿಡಿ. ಏನ್ರಿ ನಿಮ್ಮ ಕೊಡುಗೆ ದಲಿತರಿಗೆ, ಏನ್ರಿ ನಿಮ್ಮ ಕೊಡುಗೆ ಹರೀಶ್ ಕೆ ರೆಡ್ಡಿ ಅವರೇ? ಇವತ್ತು ದೊಡ್ಡದಾಗಿ ಮಾತಾಡ್ತಾ ಇದ್ರಲ್ವಾ ಶಾಸಕರ ಬಗ್ಗೆ, ಏನು ಕೊಡುಗೆ ಇದೆ ನಿಮ್ಮ ಕೊಡುಗೆ ದಲಿತರಿಗೆ? ಆಯಿತು, ಇಷ್ಟೆಲ್ಲ ಮಾತಾಡ್ತಿದ್ಯಲ್ಲಪ್ಪ ನೀನು, ಇದೇ ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದವನು, ಯಾಕೆ ಆ ಬಾಬು ಮನೆಗೆ ಹೋಗ್ಬಿಟ್ಟು ಸಾಂತ್ವನ ಹೇಳಿಲ್ಲ ಹರೀಶ್ ಕೆ ರೆಡ್ಡಿ ನೀನು? ಯಾಕಪ್ಪ ಹೋಗ್ಲಿಲ್ಲ? ಇಲ್ಲಿ ಪ್ರೆಸ್ ಕ್ಲಬ್ ಕುತ್ಕೊಂಡು ಮಾತಾಡೋಕ್ಕಾಗುತ್ತೆ, ಅವ್ರ ಮನೆಗೆ ಹೋಗಿ ಸಾಂತ್ವನ ಹೇಳೋಕ್ಕಾಗಲ್ವಾ? ಹಾಂ, ಯಾವ ಆಧಾರದ ಮೇಲೆ ನೀವು ಹಿಂಗೆಲ್ಲ ಮಾತಾಡ್ತೀರಿ? ನಿಮ್ಗೆ ಏನಾದರೂ ಸ್ವಲ್ಪನಾದರೂ ಒಂದು ಮಾನ ಮರ್ಯಾದೆ ಅನ್ನೋದು ಇದೆಯೇನ್ರಿ ನಿಮಗೆ? ಹಾಂ, ಸುಮ್ಮನೆ ಏನೋ ಒಂದು ಸಿಕ್ಕರೆ ಸಾಕು ಶಾಸಕರನ್ನ ತೇಜೋವಧೆ ಮಾಡೋದು. ಶಾಸಕರನ್ನ ತೇಜ ಯಾಕೆ ಹೇಳಿ? ಶಾಸಕರ ಜನಪ್ರಿಯ ಕೆಲಸಗಳನ್ನು ನೀವು ನೋಡಿ ತಡೆಯೋಕ್ಕಾಗದೆ ನೀವು ಒಬ್ಬ ಬಿ ಜೆ ಪಿ ಪಕ್ಷದ ಏಜೆಂಟ್ ಆಗಿಬಿಟ್ಟು ಇವತ್ತು ನಮ್ಮ ಸಂಸದ ನಮ್ಮ ಶಾಸಕರ ಬಗ್ಗೆ ಇಲ್ಲ ಸಲ್ಲದ ಆರೋಪಗಳು ಮಾಡ್ತಾಯಿದ್ದೀರಾ. ಯಾಕೆ ಹೇಳಿ? ಅವ್ರು ಒಳ್ಳೆ ಕೆಲಸಗಳು ಮಾಡ್ತಾಯಿದ್ದಾರೆ, ಪ್ರಶಂಸೆ ಮಾಡಿರಿ, ಇಲ್ಲ ಅಂದರೆ ಸಲಹೆ ಕೊಡ್ರಿ. ಅದನ್ನು ಬಿಟ್ಟು ಏನೇನೋ ಮಾತಾಡ್ತೀರಿ. ಯಾಕೆ ನಿಮ್ಮ ವಿಚಾರ ಗೊತ್ತಿಲ್ವಾ? ನಿಮ್ಮ ವಿಚಾರ ಈಗ ಈಗ ತಾನೇ ನನಗೆ ಮಾಹಿತಿ ಹೇಳಿದ್ರು. ನೀವು ಎಲ್ಲಿದ್ರು ಮೊದಲು ಹೈದರಾಬಾದಲ್ಲಿ ಹೂವಿನ ವ್ಯಾಪಾರ ಮಾಡ್ತಾಯಿದ್ರಿ. ಅಲ್ಲಿ ಏನು ಮಾಡಿದ್ರಿ? ಅಲ್ಲಿ ಒಂದು ಇಪ್ಪತ್ತೈದು ಲಕ್ಷ ನಿಮಗೆ ಹದಿನೈದರಿಂದ ಇಪ್ಪತ್ತೈದು ಲಕ್ಷ ಹಣ ನೀವೇನು ಮಾಡಿದಿರ ಅಂತ ನನಗೆ ಮಾಹಿತಿ ಕೊಟ್ಟಿದ್ದಾರೆ. ಅಲ್ಲಿ ಯಾರು ಮೋಸ ಹೋಗಿದ್ದಾರೆ ಅಲ್ಲಿನ ಜನರು ನನಗೆ ಫೋನ್ ಮಾಡಿ ಹೇಳ್ತಾ ಇದ್ದಾರೆ, ಅಣ್ಣ ಈ ಹರೀಶ್ ಬಗ್ಗೆ ಸ್ವಲ್ಪ ನೀವು ವಿವರವಾಗಿ ಮಾತಾಡಲೇಬೇಕು ಅಂತ ಹೇಳ್ಬಿಟ್ಟು ಹೈದರಾಬಾದಿಂದ ವ್ಯಾಪಾರಸ್ಥರು ನನಗೆ ಫೋನ್ ಮಾಡಿದ್ದಾರೆ ಹರೀಶ್ ಅವರೇ. ಎರಡನೇದು, ನೀವು ನಾಲ್ಕು ಕಾಸು ಮಾಡ್ಕೊಂಡಾದ್ಮೇಲೆ ಪಾಪ ನಿಮ್ಮ ತಮ್ಮ ಕಷ್ಟಪಟ್ಟು ಕೋಳಿ ಫಾರ್ಮ್ ಮಾಡಿದ್ದ, ಮೂರು ಕೋಳಿ ಫಾರ್ಮ್ ಮಾಡಿದ್ದ, ಜೊತೆಯಲ್ಲೇ ಮಾಡಿದ್ರಿ. ಕಡೆಗೆ ಏನು ಮಾಡಿದ್ರಿ? ತಮ್ಮನಿಗೆ ಮೋಸ ಮಾಡ್ಬಿಟ್ಟು ಮೂರು ಕೋಳಿ ಫಾರ್ಮು ಕಿತ್ಕೊಬಿಟ್ರಿ. ಅದು ಕಂಪ್ಲೇಂಟ್ ಆಯಿತು ಇದು ಚಿಕ್ಕಬಳ್ಳಾಪುರ ಗ್ರಾಮಾಂತರ ಸ್ಟೇಷನ್ನಲ್ಲಿ. ಅವತ್ತೇನ್ರಿ ಮಾಡಿದ್ರು? ನಿಮ್ಮ ತಮ್ಮ ಶಾಸಕರ ಹತ್ರ ಬಂದರು, ಅಣ್ಣ ಈ ಥರ ನಮ್ಮ ಅಣ್ಣ ಮೋಸ ಮಾಡಿದ್ದಾರೆ, ನಾ ಇವತ್ತು ಹೋಗ್ಬಿಟ್ಟು ಕಂಪ್ಲೇಂಟ್ ಆಗಿದೆ, ಏನು ಮಾಡಿ? ಅವತ್ತು ನಮ್ಮ ಶಾಸಕರು ಒಂದೇ ಮಾ ಹೇಳಿದ್ದು, ನೋಡಿ ಅಣ್ಣ ತಮ್ಮಂದರು ನೀವು ಯಾವತ್ತಿದ್ರೂ ಒಂದಾಗಿರಬೇಕು, ಯಾವುದೇ ರೀತಿಯ ಕಂಪ್ಲೇಂಟು ಕೋರ್ಟು ಸ್ಟೇಷನ್ನು ಅಂತ ನೀವು ತಿರುಗಬಾರ್ದು ಹೇಳ್ಬಿಟ್ಟು ಅಲ್ಲಿ ರಾಜಿ ಮಾಡಿ ಕಳಿಸಿದ್ರು. ಇನ್ನೇನ್ರಿ ಬೇಕು ನಿಮಗೆ? ಅವತ್ತೇನಾದರೂ ಎಫ್ ಐ ಆರ್ ಮಾಡಿದ್ರೆ ನಿಮ್ಮ ಮೇಲೆ ಎಫ್ ಐ ಆರ್ ಮಾಡಿದ್ರೇನ್ರಿ? ಇವತ್ತು ಬೇಸ್ಲೆಸ್ ಅಲಿಗೇಷನ್ ಮಾಡ್ತಾಯಿದ್ರ, ಅದ್ಯಾವುದೋ ಅಜ್ಜಿಗೆ ಮಾತು ಕೊಟ್ಟಿದ್ರು, ಅಲ್ಲಿನೇನೋ ಮಾಡ್ತೀನಿ ಅಂತ. ರೇ, ವರ್ಷಕ್ಕೆ ವರ್ಷಕ್ಕೆ ಅವರು ಅವ್ರ ಸ್ವಂತ ದುಡಿಮೆ ದುಡ್ಡಿಂದ ಅವ್ರು ಏನು ಚಾಕ್ ಪೀಸ್ ಹಿಡಿದು ಪಾಠ ಮಾಡಿ ದುಡಿತಾರೆ, ಆ ದುಡ್ಡಿಂದ ಇವತ್ತು ಕ್ಷೇತ್ರದ ಜನಕ್ಕೆ ಕೋಟಿಗಟ್ಟಲೆ ಇವತ್ತು ಸಹಾಯ ಮಾಡ್ತಾ ಇದ್ದಾರೆ ರೀ. ಯಾವುದೇ ರೀತಿಯ ಇಲ್ಲಿಗಲ್ ಬಿಸ್ನೆಸ್ ಇಲ್ಲ. ಅವರು ಪಾಪ ಇಡೀ ದಿನ ಬೆಳಿಗ್ಗೆ ಐದು ಗಂಟೆಗೆ ಚಾಕ್ ಪೀಸ್ ಇಟ್ಕೊಂಡು ಅಲ್ಲಿ ಪಾ ಮಕ್ಕಳಿಗೆ ಪಾಠ ಮಾಡಿರೋ ದುಡ್ಡಲ್ಲಿ, ಅವ್ರು ದುಡ್ಡಿರೋ ದುಡ್ಡಲ್ಲಿ, ಅವ್ರ ದುಡಿಮೆಯಲ್ಲಿ, ಅವ್ರ ಬೆವರಿನ ಹನಿಯಲ್ಲಿ ಇವತ್ತು ಜನಕ್ಕೆ ಬಂದು ಸೇವೆ ಮಾಡ್ತಾ ಇದ್ದಾರೆ ರೀ. ನಿಮ್ಮ ಯಾರು ನಿಮ್ಮ ನಾಯಕರು ಯಾರಾದರೂ ಆ ಥರ ದುಡ್ಡಲ್ಲಿ ಏನಾದ್ರು ಮಾಡ್ತಾ ಇದ್ರೇನ್ರಿ? ಬನ್ರಿ, ಬೆಳಿಗ್ಗೆ ಐದು ಗಂಟೆಗೆ ಬಂದು ಮಕ್ಳಿಗೆ ಪಾಠ ಮಾಡ್ತಾರೆ ರೀ. ಯಾವ ಶಾಸಕ ಇನ್ನೂರ ಇಪ್ಪತ್ನಾಲ್ಕು ಶಾಸಕರಲ್ಲಿ ಯಾವುದಾದ್ರೂ ಒಬ್ಬ ಶಾಸಕ ಬಂದಂಗೆ ಮಾಡ್ತಾ ಇದ್ದಾನೆ ರೀ? ಒಬ್ಬ ಎಮ್ ಎಲ್ ಎ ಆದರೆ ಅವ್ರ ಆಟಿಟ್ಯೂಡೇ ಬೇರೆ ಥರ ಇರುತ್ತೆ. ನಮ್ಮ ಶಾಸಕರು ಇವತ್ತು ಇವತ್ತು ಪಾಪ ಅವ್ರ ದುಡಿಮೆ ಏನು ಇವತ್ತಿಗೂ ಚಾಕ್ ಪೀಸ್ ಹಿಡಿತಾರೆ. ಅಲ್ಲಿ ನಾನು ಹೋಗ್ತೀನಿ, ಜನ ಹೇಳ್ತಾರೆ, ಅಣ್ಣ ನಮ್ಮ ಶಾಸಕರು ಶಾಸಕರಾದರೂ ಕೂಡ ಬಂದು ಪಾಠ ಮಾಡ್ತಾರೆ ಅಣ್ಣ. ಕೆಲವರು ಬರೀ ಗ್ರಾಮ ಪಂಚಾಯತ್ ಮೆಂಬರ್ ಆದರೆ ಸಾಕ್ರಿ, ಅವ್ರನ್ನ ಹಿಡಿಯೋಕ್ಕಾಗಲ್ಲ. ಇವತ್ತಿಗೂ ಅವ್ರ ಪಾಪ ಅವ್ರ ಬೆವರಿನ ದುಡ್ಡಲ್ಲಿ ದುಡ್ದಿರೋ ದುಡ್ಡಲ್ಲಿ ಎಷ್ಟೋ ಜನಕ್ಕೆ ನೋಡಿ, ಈಗ ವರಮಹಾಲಕ್ಷ್ಮಿ ಹಬ್ಬ ಎಲ್ಲರಿಗೂ ಅರ್ಶಿನ ಕುಂಕುಮಕ್ಕೆ ಸೀರೆ ಕೊಡ್ತಾ ಇದ್ದಾರೆ, ಹಾಂ ಎಷ್ಟೋ ಜನಕ್ಕೆ ಸ್ಕಾಲರ್ಶಿಪ್ ಕೊಡ್ತಾ ಇದ್ದಾರೆ, ಹಾಂ ಎಷ್ಟೋ ಜನಕ್ಕೆ ಅವ್ರ ಕೈಲಾದ ಸೇವೆ ಎಲ್ಲ ಮಾಡ್ತಾಯಿದ್ದಾರೆ. ಹರೀಶ್ ಕೆ ರೆಡ್ಡಿ ಅವರೇ, ನಿಮ್ಮ ಒಂದು ಕೊಡುಗೆ ಏನಾದರೂ ಇದ್ದರೆ ಹೇಳಪ್ಪ ಸಮಾಜಕ್ಕೆ, ಹೇಳಪ್ಪ ಹರೀಶ್ ಕೆ ರೆಡ್ಡಿ. ಇವತ್ತು ಬಂದು ನೀನು ಆರೋಪ ಮಾಡ್ತೀಯಲ್ಲಪ್ಪ, ಏನಾದ್ರು ಇದ್ದರೆ ಹೇಳಪ್ಪ ಕ್ಷೇತ್ರಕ್ಕೆ, ನಿನ್ನ ಕೊಡುಗೆ ಏನಾದರೂ ಇದ್ದರೆ ಹೇಳಪ್ಪ. ಇಲ್ಲ ನನ್ನ ಸಾಚ, ನಂದು ಯಾವುದೇ ರೀತಿಯ ಆರೋಪಗಳಿಲ್ಲ, ಅದಾದರೂ ತೋರ್ಸಪ್ಪ. ನಿನ್ನವೇ ಒಂದು ಮೂಟೆ ಇದಾವಪ್ಪ ಹರೀಶು, ನಿನ್ನವೇ ಒಂದು ಮೂಟೆ ಇದಾವೆ, ನಿನ್ನವು ನಿನ್ನ ಜೊತೆ ಇರೋರು ಎಲ್ಲ ನನಗೆ ಮೂಟೆಗಟ್ಟಲೆ ಕೊಟ್ಟಿದ್ದಾರೆ ಹರೀಶ್ ಅವರೇ.
ನಿಮ್ಮ ಜೊತೆಯಲ್ಲಿರೋ ನಿಮ್ಮ ನಾಯಕರದು ಎಲ್ಲ ಇಷ್ಟಿಷ್ಟು ಕೊಟ್ಟಿದ್ರೆ ನನ್ನ ಕೈಗೆ ಬೇಡ, ನಮ್ಮ ಶಾಸಕರ ಬಗ್ಗೆ ಮಾತಾಡ್ತೀಯ ಅಷ್ಟು ಮಾತ್ರ ಮಾತಾಡ್ತಾ ಇದ್ದೀನಿ. ದಯವಿಟ್ಟು ಹರೀಶ್ ಕೆ ರೆಡ್ಡಿ ಅವರೇ ಬಿಟ್ಬಿಡಿ, ಆದರೆ ಸಮಾಜಕ್ಕೆ ಒಳ್ಳೇದು ಮಾಡಿ, ಇಲ್ವಾ ತೆಪ್ಪಗಿರಿ. ಅದನ್ನು ಬಿಟ್ಟು ಸುಖ ಸುಮ್ಮನೆ ನಮ್ಮ ಶಾಸಕರ ಬಗ್ಗೆ ನೀನು ಕಾಮೆಂಟ್ ಮಾಡ್ತಾಯಿದ್ರೆ ನೋಡ್ಕೊಂಡಿರೋಕ್ಕೆ ನಾವು ಸುಮ್ಮನೆ ಇರಲ್ಲ. ಹರೀಶ್ ರೆಡ್ಡಿ ಅವರೇ, ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಬೇಸ್ಲೆಸ್ ಏನಾದರೂ ಇದ್ದರೆ ನಿಮ್ಮ ಹತ್ರ ಇದ್ದರೆ ಬನ್ನಿ, ತಗೊಬನ್ನಿ, ಆ ಥರ ಸ ಆಧಾರ ಸಮೇತ ತಗೊಬನ್ನಿ, ನಾವು ಪ್ರಶ್ನೆ ಮಾಡ್ತೀವಿ. ಅದನ್ನು ಬಿಟ್ಟು ಏನೇನು ಬಾಯಿಗೆ ಬಂದಿದ್ದೆಲ್ಲ ಮಾತಾಡೋಕೆ ಹೋಗ್ಬೇಡಿ. ನಿಮಗೆ ಇನ್ನೊಂದು ವಿಚಾರ ಹೇಳಲೇಬೇಕು. ಇವತ್ತು ಚಿಕ್ಕಬಳ್ಳಾಪುರದಲ್ಲಿ ಡಾಕ್ಟರ್ ಕೆ ಸುಧಾಕರ್ ಅವರು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಸಚಿವರಾಗಿದ್ದಾಗ ಇಪ್ಪತ್ತ್ಮೂರು ತನಕ, ಅದರ ಮಧ್ಯದಲ್ಲಿ ಚಿಕ್ಕಬಳ್ಳಾಪುರದ ಜಿಲ್ಲೆಯ ಒಬ್ಬ ಜಿಲ್ಲಾ ಕಮ ಇದು ಹೋಮ್ ಗಾರ್ಡ್ನ ಕಮಾಂಡೆಂಟು ಸುರೇಶ್ ಬಾಬು ಅನ್ನೋರು, ಸುರೇಶ್ ಬಾಬು ಅನ್ನೋರನ್ನ ಕಮಾಂಡೆಂಟ್ ಆಗಿ ಆಯ್ಕೆ ಇದು ನೇಮಕ ಮಾಡ್ತಾರೆ. ಆ ಸುರೇಶ್ ಬಾಬು ಏನು ಮಾಡ್ತಾ ಇದ್ದಾನೆ ಅಂದರೆ ಹೋಮ್ ಗಾರ್ಡ್ಗಳಿಗೆ ಡ್ಯೂಟಿ ಕೊಡಬೇಕು.